ಚುನಾವಣೆಯನ್ನು ನಾವು ಮಾಡಬೇಕಾ ಅಥವಾ ಮಾಡಬಾರದು ಅನ್ನೋದ ಅಭಿಪ್ರಾಯ ಮೇಲಿಗೆ ಈ ಸಭೆಯನ್ನು ಇವತ್ತು ಕರೆಯಿದ್ದೀವಿ ಈ ಸಭೆಯನ್ನು ವಿಷ್ಣಾಥ್ ಕತ್ತೆ ಅವರ ಮಗ ರಮೇಶ್ ಕತ್ತೆ उमेश ಕತ್ತೆ ಅವರ ತಮ ರಮೇಶ್ ಕತ್ತಿ ಅವ್ರ ವಿರುದ್ಧ ನಾವ್ ಚುನಾವಣೆಯನ್ನು ಮಾಡಬೇಕಾಗಿದೆ ಮಾಡಬಾರ್ದ ಮಾಡ್ಬೇಕನ್ನು ಕೈ ಎತ್ತಿ ನಮಗೆ ಬೆಂಬಲ ಸುರಿದ್ರೆ ಅದ್ರ ಪರವಾಗಿ ನಾವು ಕೊಂಡು ಹೋಗ್ತೀರಿ ಮಾಡ್ಬೇಕಾ ವೇದಿಕೆ ಮೇಲೆ ಹಿರಿಯರಾದ ಶಶಿಕಾಂತ್ ನಾಯಕ್ ಅವರಿದ್ದಾರೆ ಮಾಜಿ ಸಚಿವರು ಸಂಘದ ಅಧ್ಯಕ್ಷರಾದ ಜವೇಗೌಡ ಪಾಟೀಲ್ ಅವರು ಹಿರಿಯರಾದ ಬಿ ಕೆ ಭಟ್ಗಾಲ ಅವರು ಇನ್ನು ಸಂಘದ ಎಲ್ಲ ಸದಸ್ಯರು ಎಲ್ಲ ಚುನಾಯಿತ ಪ್ರತಿನಿಧಿಗಳು ವೇದಿಕೆ ಮೇಲಿದ್ದಾರೆ ಕಳೆದ ಐದು ತಿಂಗಳಲ್ಲಿ ಹಿಂದೆ ವಿದ್ಯುತ್ ಸಹಕಾರಿ ಸಂಘಕ್ಕೆ ರಾಜಕೀಯ ಬದಲಾವಣೆ ಆಯ್ತು ಗೆಲ್ಲ ಗೊತ್ತಿದೆ ಆ ಬದಲಾವಣೆ ಪ್ರಾರಂಭ ಆಗಿದ್ದು ಸನ್ಮಾನ್ಯ ಅಣ್ಣಸಾಬ್ ಚೊಲ್ಲೆ ಅವರ ನೇತೃತ್ವದಲ್ಲಿ ಅದಕ್ಕಿಂತ ಮುಂಚೆ ಹೀರಾ ಶುಗರ್ ಅವರು ಹೊರತುಕೊಂಡಿದ್ರ ನಂತರ ನಮ್ಮ ಹಿಂದೂ ಸಹಕಾರಿ ಸಂಘದ ಸದಸ್ಯರು ಅವ್ರನ್ನ ಭೇಟಿಯಾಗಿ ನಾವು ನಿಮ್ ಕಡೆ ಬರ್ತೀವಿ ನಮಗೆ ಸಪೋರ್ಟ್ ಮಾಡ್ಬೇಕಂತ ಹೋದ್ರು ಯಾಕಂದ್ರೆ ಅವ್ರ ಕಡೆ ಹೋದವರು ಐದು ಜನ ಮಾತ್ರ ನಮ್ ಕಡೆ ಐದು ಜನ ಇದ್ರು ನಮ್ಮಣ್ಣ ಕೂಡ ಈ ಸದಸ್ಯರು ಜಯಗೌಡ ಇರ್ಬೋದು ರೈ ಅವ್ರ ಇರ್ಬೋದು ಶಶಿರಾಜ್ ಅವರು ಸಂಪರ್ಕ ಮಾಡಿ ನಿಮ್ಮ ಬೆಂಬಲ ನಮಗೆ ಅವಶ್ಯಕತೆ ಇದೆ ಈ ರೀತಿ ಜನರಲ್ಲಿ ಕೆಲಸ ಆಗ್ತಾ ಇಲ್ಲ ಏಕತಕ್ಕಿ ನಿರ್ಣಯಗಳಾಗ್ತಾವ ನಿಮ್ಗೆ ಸಪೋರ್ಟ್ ಬೇಕಂದಾಗ ಆಯ್ತು ನೀವು ಕೂಡಿ ಹೊಸ ಅಧ್ಯಕ್ಷ ಮಾಡ್ಕೊಳ್ಳಿ ಅಂತ ಹೇಳಿದೀನಿ ಆ ನಿರ್ಧಾರ ಪ್ರಕಾರ ಇವತ್ತು ಹೊಸ ಆಡಳಿತ ಬಂದಿರೋ ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ ಈ ಕಳೆದ ನಾಲ್ಕೈದು ತಿಂಗಳಲ್ಲಿ ನಮ್ಮವರು ಒಳ್ಳೆ ಆಡಳಿತ ಮಾಡ್ತಿದ್ದಾರೆ ಈಗ ಎಲ್ಲ ಭಾಷಣಕಾರ ಹೇಳಿದ್ರು ಮೂರು ತಿಂಗಳಲ್ಲಿ ಹಿಂದೆ ಮೂವತ್ತು ವರ್ಷ ಪ್ರತಿಯ ಆಡಳಿತಕ್ಕಿಂತಲೂ ನಮ್ದು ವಿಭಿನ್ನವಾಗಿದೆ ಒಳ್ಳೆ ಆಡಳಿತ ಮಾಡಿದೆ ಅಂತ ಹೇಳಿದ್ರು ನಮಗೆ ಮತ್ತೊಂದು ಅವಕಾಶ ಕೊಡಿ ಅನ್ನೋ ಸಭೆಯ ಉದ್ದೇಶ ಮುಂದಿನ ತಿಂಗಳ ಇಪ್ಪತ್ತೆಂಟಕ್ಕೆ ಚುನಾವಣೆ ನಡೀತಾ ಇದೆ ಆ ಚುನಾವಣೆಯಲ್ಲಿ ಮತ್ತೆ ಹೊಸ ಕತ್ತಿ ಅವರ ಒಂದು ಪ್ಯಾನಲ್ ಮಾಡಬೇಕಾಗಿದೆ ಆ ಪ್ಯಾನೆಲ್ ನಿಮ್ ಪರವಾಗಿ ಜನರ ಪರವಾಗಿ ಅಪ್ಪನಗೌಡರ ಕಡೆ ಇತ್ತು ಅದನ್ನು ನಡೆಸ ಮಾಡಲಿಕ್ಕೆ ಹೊಸ ಪ್ಯಾನೆಲ್ಗೆ ನೀವೆಲ್ಲ ಆಶೀರ್ವಾದ ಮಾಡಬೇಕಾಗಿದೆ ಇಲ್ಲಿ ಬಹಳಷ್ಟು ಮಹಿಳೆಯರು ಬಂದರೆ ಮಹಿಳೆಯರಿಗೆ ಬಹುಶಃ ಹತ್ರ ಕಷ್ಟ ಬಹುಶಃ ಗೊತ್ತಿಲ್ಲ ಯಾಕಂದ್ರೆ ಇವ್ರು ಯಾರು ಬಾಗಿವಾಡಿಗೆ ಹೋಗಿಲ್ಲ ಬಾಗಿವಾಡಿಯಿಂದ ಯಾರು ಕೂಡ ಇವರು ಆಶೀರ್ವಾದ ಪಡ್ಕೊಂಡು ಬಂದಿಲ್ಲ ಬಂದವರೆಲ್ಲ ಈ ಭಾಗದವರು ಅದಕ್ಕೆ ಮಹಿಳೆಯರು ಕೂಡ ಸ್ವಲ್ಪ ಹೇಳಬೇಕು ಈ ಚುನಾವಣೆ ಯಾಕೆ ಮಹತ್ವ ಇದೆ ಯಾಕೆ ನಮ್ಗೆ ಬೇಕು ಅತ್ರ ಗಂಭೀರತೆ ಅತ್ರ ಅರಿವನ್ನ ಹೇಳಬೇಕಾಗಿದೆ ಸೊ ನಾವು ಬಂದಂತರ ಮೂರ್ತಿಗಳಲ್ಲಿ ತಿಂಗಳಲ್ಲಿ ಬಹಳಷ್ಟ ವಿಷಯಗಳೋಗಿದೆ ಹೊರಗಿನವ್ರು ಬರ್ತಾ ಇದಾರೆ ನಮ್ಮ ಒಳಗಿನವ್ರಿಗೆ ಅವಕಾಶ ಕೊಡಿ ಹೊಸ ಸ್ಲೋಕನ್ ಪ್ರಾರಂಭ ಆಗಿದೆ ಇದು ಹೊರಗಿನವ್ರು ಯಾರು ಒಳಗಿನವ್ರು ಯಾರು ಎಲ್ಲರೂ ಮನುಷ್ಯರೇ ಇಲ್ಲಿ ಹೊರಗಿನವರು ಒಳಗಿನವರ್ಗಿತ್ತಲ್ಲೂ ಯಾರು ಮುಕ್ತ ಮಾಡಾಡಿ ಅದ ಅವಶ್ಯಕತೆ ಇಲ್ಲಿದೆ ಹೊರಗಿನವರು ಒಳಗಿನವ್ರ ಪ್ರಶ್ನೆ ಇಲ್ಲಿ ನಾವು ಮೂರು ತಿಂಗಳಲ್ಲಿ ಮೂವತ್ತು ವರ್ಷಕ್ಕಿಂತ ಆಡಳಿತ ವಿಭಿನ್ನವಾಗಿ ಮಾಡಿ ತೋರಿಸಿದ ನಮ್ಮ ಜಯಗೌಡ ನೇತೃತ್ವದ ಸದಸ್ಯರು ಅದಕ್ಕಿಂತ ವಿಭಿನ್ನವಾಗಿ ನಡೆಸಲಿಕ್ಕೆ ರಮೇಶ್ ಕತ್ತ ಸಾಧ್ಯ ಇಲ್ಲ ಯಾಕಂದ್ರೆ ಮೂವತ್ತು ವರ್ಷ ಆಡಳಿತ ಮಾಡಿದಾರ ಇನ್ನು ಇವ್ರಗಿಂತ ಹೆಚ್ಚು ಏನ್ ಕೊಡೋರ್ತಾರ ಸಾಧ್ಯ ಇದೆಯಾ ಅಷ್ಟೇ ಟಿ ಸಿ ಕೊಡ್ತಾರ ನಿಮ್ಗ ನಿರಂತರ ಜ್ಯೋತಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತದ ಯಾರು ಡೈರೆಕ್ಟರ್ ಒಬ್ಬರು ಯಾರ ಅಧಿಕಾರಿ ಇದೆ ಕೆಲಸ ಮಾಡ್ಲಿಕ್ಕೆ ಟಿ ಸಿ ಕೊಡ್ಸಲಿಕ್ಕೆ ಇಲ್ಲ ಯಾರು ಒಬ್ರು ಮೂವತ್ತು ವರ್ಷದಲ್ಲಿ ಒಂದು ಟಿ ಸಿ ಹಾಕ್ಲಿಕ್ಕೆ ಆಗಿಲ್ಲ ಇವರಿಗೆ ನಿಮ್ಗೆ ಗೊತ್ತಿದೆ ಹಾಕಿದಾರ ಡೈರೆಕ್ಟ್ ಟಿ ಸಿಗಳ ಹಾಕ್ಲಿಕ್ಕೆ ಆಗಿಲ್ಲ ಈಗ ಸ್ವತಂತ್ರ ಆಗಿದಾರ ಅವರು ನೀವು ಫೋನ್ ಮಾಡಿ ಹೇಳಿದ ಇಪ್ಪತ್ನಾಕ್ ಗಂಟೆಗಳಲ್ಲಿ ಬಹುಶಃ ಬಹಳಷ್ಟ ಟಿ ಸಿ ಕೂಡಿಸಿರ್ಬೋದು ನಿರಂತರ ಜ್ಯೋತಿ ನಿಮ್ಗೆಲ್ಲ ಮಾಡಿದ್ದಾರೆ ನಿಮ್ ಮಕ್ಕಳ ಈಗ ರಾತ್ರಿ ಓದಲಿಕ್ಕೆ ಕರೆಂಟ್ ಅನ್ನ ಒದಗಿಸಿದ ಇದಕ್ಕಿಂತ ವಿಭಿನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅವರು ಚುನಾವಣೆಗೆ ಬರ್ತಾರೆ ಭಾಷಣ ಮಾಡಲಿಕ್ಕೆ ಅವರು ಬರ್ತಾರೆ ಇನ್ನು ಹೇಳ್ತಾರೆ ಹೇಳ್ತಾರ ಗೊತ್ತಿಲ್ಲ ಅವ್ರು ಮೂವತ್ತು ವರ್ಷ ಆಡಳಿತ ಮಾಡಿದಾರೆ ಅವರು ಸೊ ಹೊರಗಿನವರು ಮಳಿಗಿನವ್ರು ನಮ್ಮವರೇ ನಮ್ಮವ್ರ ಅಂತ ಹೇಳ್ತಾರೆ ಇಲ್ಲ ಪ್ರಶ್ನೆ ಬರೋದಿಲ್ಲ ಯಾರು ಒಳ್ಳೆ ಆಡಳಿತ ಮಾಡ್ತಾರ ಅವ್ರಿಗೆ ನೀವು ಕೈ ಹಿಡಿಯಬೇಕು ಪ್ರೋತ್ಸಾಹ ಮಾಡ್ಬೇಕಂತ ಇವ್ಸಬೇಕ ಉದ್ದೇಶ ಆಗಿದೆ ಸೊ ಈಗಾಗಲೇ ಇದೇ ತಾಲೂಕಿನಲ್ಲಿ ನಾವು ಹದಿನೇಳು ವರ್ಷ ಆಡಳಿತ ಮಾಡಿದ್ವಿ ಇದೇ ತಾಲೂಕಿನಲ್ಲಿ ಹದಿನೇಳು ವರ್ಷ ಆಡಳಿತ ಮಾಡಿದ್ರಿ ನಮ್ ಪಂಚಾಯತ್ ಯಾವ ರೀತಿ ನಡೀತಾವ ನಿಮ್ ಪಂಚಾಯತ್ ಯಾವ ರೀತಿ ನಡೀತಾವ ನಿಮ್ ಗೊತ್ತಿದೆ ನಿಮ್ ಶಂಕೇಶ್ವರ್ ಶುಗರ್ ಫ್ಯಾಕ್ಟ್ರಿ ಟರಾವ್ ಎಲ್ಲಿ ಬರೀತಾರೋ ನಿಮ್ ಗೊತ್ತಿದೆ ಹುಕ್ಕೇರಿನ ನಗರಸಭೆ ಶಂಕೇಶ್ವರ್ ನಗರಸಭೆ ಟರಾವ್ ಎಲ್ಲಿ ಬರೀತಾರೋ ನಿಮ್ ಗೊತ್ತಿದೆ ನಮ್ಮ ಪಂಚಾಯತ್ ಆಗಿ ಯಾವ ಎಲ್ಲಿ ಒಕ್ಕಾಕ ಹೋಗ್ತಾರೋ ಬರ್ದಿರ್ಬೇಕು ಹೌದು ಎಲ್ಲ ಎಲ್ಲೇ ಪಂಚಾಯತ್ ಆಗ ಬರ್ತಾರ ಈಗಾಗ್ಲೇ ಸಲ ನೋಡಿಬಿಟ್ಟಿರಿ ಎಲ್ಲಾರು ಅದಕ್ಕಾಗಿ ಒಳ್ಳೆ ಆಡಳಿತ ಮಾಡೋರಿಗೆ ಅವಕಾಶ ಕೊಡಂತ ಇವತ್ತ ಸಭೆಯ ಉದ್ದೇಶ ಆಗಿದೆ ಸೊ ರಮೇಶ್ ಕತ್ತಿ ಅವರು ಹುತ್ತಿಗೆರಿಯಲ್ಲಿ ಭಾಷಣ ಮಾಡಿದಾಗ ಅವ್ರು ಭಾಷಣ ಮಾಡಿದವರು ನಾನು ನಿಖಿಲ್ ಕತ್ತಿ ಹಾಗು ನನ್ನ ಇದು ಬೇಡ ನಾವು ಈ ಚುನಾವಣೆಯಲ್ಲಿ ಮೈ ಮಾರತಾರೆ ನಾವು ಈ ಚುನಾವಣೆಯಲ್ಲಿ ಮೈ ಮಾರಿದ್ರೆ ನಾಯಿ ಹೇಗೆ ಹಿಟ್ಟಿನ ಚೀಲ ಹರಿಯುತ್ತದೋ ಹಂಗೆ ನಮ್ಮ ಸಂಘ ಸಂಸ್ಥೆಗಳ ಪರಿಸ್ಥಿತಿ ಆಗುತ್ತದೆ ಹೊರಗಿನವ್ರು ಬಂದ್ರ ಈ ಸಂಘ ಸಂಸ್ಥೆಗಳ ಸ್ಥಿತಿ ಹೆಂಗ ಅಂದ್ರೆ ನಾಯಿ ಹೆಂಗ ಚೀಲ ಹರಿತಿದ್ರು ಹಂಗ ಹಾಕಿ ಅಂತ ಹೇಳಿರವ್ರು ಮತ್ತಾರ ಈಗ ಶಂಕೇಶ್ ಅವರ ಶುಗರ್ ಫ್ಯಾಕ್ಟ್ರಿ ಆರ್ನೂರು ಕೋಟಿ ರೂಪಾಯಿ ಚಿಂದಿನ ಆರ್ನೂರು ಕೋಟಿ ರೂಪಾಯಿ ಗಳ ಮಾಡಿ ಏನೋ ತಿಂದಿಲ್ಲ ಅಂದ್ರೆ ಬಾಯಿ ವರ್ಷದ ಸುಮಾಧಾರ ಏನು ತಿಂದಿಲ್ಲ ಏನು ತಿಂದಿಲ್ಲ ಆರ್ನೂರು ಕೋಟಿ ಯಾವ ಉತ್ತರ ಕೊಡಾರ ನಾವು ಸಾಕಷ್ಟು ಪ್ರಾಮಾಣಿಕವಾಗಿ ನಮ್ಮ ಸಂಸ್ಥೆಗಳು ನಡೆಸಿದೀನಲ್ವ ನಾವು ದಿನ ನಿಮ್ಮ ವಿದ್ಯುತ್ ಶಕ್ತಿ ಸಂಘದಲ್ಲಿ ನಿಮ್ಮವರೇ ನೌಕರನ್ನ ಯಾವ ರೀತಿ ನಡೆಸ್ಕೊಂತೀರಿ ಹನ್ನೆರಡು ಕೋಟಿ ರೂಪಾಯಿ ಬಂದಂತ ಹಣದಲ್ಲಿ ಏನಾಯ್ತು ಹಾ ಇಪ್ಪತ್ತೆರಡು ಕೋಟಿ ಅದನ್ನ ಹೇಳಿ ಮುಂದಿನ ಸಾರಿ ಅವರೇ ಹೇಳ್ತಾರೆ ಮುಂದಿನ ಸಭೆಯಲ್ಲಿ ಆ ನೌಕರೇ ಬಂದ್ ಹೇಳ್ತಾರ ನಮಗ ಹನ್ನೆರಡು ಕೋಟಿ ರೂಪಾಯಿ ಇಲ್ಲೋಯ್ತಂತ ಅವ್ರು ಬಂದಂತ ಪಗಾರದ ಅದ್ರ ಹೇಳ್ತಾರ ಸೊ ಆಯ್ತು ಹತ್ತು ಹಲವಾರು ಮಾಡಿ ಈಗ ನಮಗೆ ಬುದ್ಧಿ ಇರುವಂತ ಪ್ರಯತ್ನ ಆಗ್ತಾ ಇದೆ ಹೀರಾ ಶುಗರ್ ಫ್ಯಾಕ್ಟ್ರಿ ತೊಂಬತ್ತೆರಡರಾಗಿ ಇವರ ತೊಂಬತ್ತೆರಡು ಇಪ್ಪತ್ತು ಮೂವತ್ತ್ ಮೂರು ವರ್ಷನ ಆಯ್ತು ಆವಾಗೆಲ್ಲ ಒಳ್ಳೆ ಸ್ಥಿತಿಯಲ್ಲೇ ಇತ್ತದವ್ ಎಲ್ಲ ರೀತಿಯಿಂದ ಒಳ್ಳೆ ಸ್ಥಿತಿಯಲ್ಲಿ ಇದ್ದೇ ಇವ್ರಿಗೆ ಬಿಟ್ಬಿಟ್ರು ಅದ್ ಯಾಕೆ ಸೋತ್ರ ಅಂತ ರಿಷಬ್ ಹೇಳಿದ್ರೆ ಅವ್ರು ಐದು ಸಾವಿರ ಶೇರ್ ಮಾಡಿದ್ರೆ ಗೆಲ್ತಿರ ಅವ್ರು ಅವ್ರು ಯಾಕೆ ಮಾಡಿದಿಲ್ಲ ಅಂದ್ರೆ ಇವ್ರಿಗೆ ಸೇರ್ ಮಾಡಿ ನಮ್ಮ ಸಕ್ರೆ ಮಾಡ್ದೈತಿ ಫ್ಯಾಕ್ಟ್ರಿಗೆ ಲಾಸ್ ಆಗ್ತದೆ ಸೇರ್ ಮಾಡಿದಿಲ್ಲ ಅವರು ಆ ಐದು ಸಾವಿರ ಸೇರ್ ಆಗಿದ್ರೆ ಅವ್ರದ್ದೆ ಪೆನಲ್ ಬರ್ತಿತ್ತು ಬಿ ಟಿ ಪಾರ್ಟ್ಲರ್ ಅವ್ರ್ದೇ ಬಸ್ ಕೋಡ್ರ್ದೆ ಈ ಐದು ಸಾವಿರ ಶೇರ್ ಮಾಡಿ ಟ್ಯಾಕ್ಟ್ರಿಗೆ ಯಾಕೆ ಬರೆಯ ಮಾಡಿದ್ರು ಸಕ್ರೆ ಯಾಕೆ ಕುಡ್ದಂಡು ಕಾರ್ ಮಾಡಿದಿಲ್ಲ ಅವರು ಸೋತರು ಏನೋ ಚಿಂತನೆ ಮಾಡುವಂಥ ಬಹಳ ದೊಡ್ಡ ಪಾಯಿಂಟನ್ನು ಅವ್ರು ಹೇಳಿದರು ಸೊ ಹೀಗಾಗಿ ಬಹಳ ಜನ ಈ ಫ್ಯಾಕ್ಟ್ರಿ ಆಗ್ಲಿಕ್ಕೆ ಇನ್ನೊಬ್ಬ ಪ್ರಮುಖ ಆರೋಪಿ ಜೈಸಿಂಗ್ ಅಂತ ಇದ್ ಜೈಸಿಂಗ್ ಮೊನ್ನೆ ನಮ್ಮ ಕಾರ್ಯಕರ್ತರಿಗೆ ಯಾವ್ದೋ ದೇವಸ್ಥಾನದಾಗ ಹೇಳ್ತಾ ಇದ್ದಾರೆ ಏ ನೀವೆಲ್ಲ ಒಂದಾಗದಿಲ್ಲ ಕುಕ್ಕ ಹೋಗ್ಬೇಕಾಗ್ತತೆ ಎಲ್ಲ ಸಂಘ ಸಂಸ್ಥೆ ಹಾಳು ಮಾಡ್ತಾರ ಅಂತ ಹೇಳಿದ್ರು ಮೊದಲನೇ ಆರೋಪಿ ಶಂಕೇಶ್ ಶುಗರ್ಸ್ ಫ್ಯಾಕ್ಟ್ರಿ ಹಾಳಾಗಲಿಕ್ಕೆ ಮೊದಲನೇ ಆರೋಪಿ ಜೈ ಸಿಂಗ ನೀವು ನೆಂಟ್ಬಿಡಬೇಕು ಮೊದಲನೇ ನಂಬರ್ ಒನ್ ಆರೋಪಿ ಜಯಸಿಂಗ ತೊಂಬತ್ತೆರಡರಿಂದ ತೊಂಬತ್ತೆರಡನೇ ಇಲ್ಲಿವರೆಗೆ ಅವನ ಕಡೆ ಲೆಕ್ಕ ಪತ್ರ ಇದೆ ಒಂದ್ ದಿವಸ ಕೇಳುವಂತ ಪ್ರಯತ್ ಬರ್ದಿತಿ ಅವ್ರು ಕೇಳುವಂತ ಪ್ರಯತ್ನ ಮಾಡೋಣ ನಿಲ್ಸೋಣ ಅವನಿಗೆಲ್ಲ ಬುದ್ದಿ ಮಾತಾಡ್ತಾನ ಹುಕ್ಕೇರಿ ತಾಲೂಕಿನವ್ರಿಗೆ ಒಂದೊಂದು ಇಂಚಿಗೆ ಗೊತ್ತಿದೆ ಅವಾಗ ಆರು ಆರ್ನೂರು ಕೋಟಿ ರೂಪಾಯಿ ಇಲ್ಲಿ ಹೋಯ್ತಂತ ಅವ್ ಕೇಳೋಣ ಒಂದ್ಸಾರಿ ಬಂದಾಗ ಅವನ ಲೆಕ್ಕ ತಗೋಳ ಅವನ ಕಡೆ ಸೊ ಇನ್ನು ಹಲವಾರು ನಾವು ನಾನು ಇನ್ನೊಂದು ರಮೇಶ್ ಕತ್ತಿ ನಾನು ನಿಖಿಲ್ ಕತ್ತಿ ಹಾಗೂ ನನ್ನ ಎರಡು ಮಕ್ಕಳು ಒಟ್ಟು ನಾಲ್ಕು ಜನ ಸೇರಿ ನಾಲ್ಕು ದಿಕ್ಕಗಳಲ್ಲಿ ನಿಂತು ಹೊರಗಿನವರು ಬರೆದ ಹಾಗೆ ನೋಡಿಕೊಳ್ಳುತ್ತೇವೆ ನೀವ್ ಮೊದಲಿಗೆ ಎಷ್ಟು ಗಂಟೆಗೆ ಹೇಳ್ತೀರಾ ಅದ್ರ ಎರಡು ನಮಗೆ ನೀವು ಹನ್ನೆರಡು ಗಂಟೆ ಎರಡು ಗಂಟೆಗೆ ನೀವು ಯಾವಾಗ ನಾವು ಮುಂಜಾನೆ ಎಂಟು ಗಂಟೆಗೆ ಬಂದು ಹನ್ನೆರಡು ಗಂಟೆಗೆ ವಾಪಸ್ ನಾವು ಕಾಯ್ಬೇಕಾದ್ರ ಆರು ಗಂಟೆ ಕೇಳಬೇಕ ಎಂಟು ಗಂಟೆಗೆ ರೆಡಿ ಆಗಿ ಒಬ್ಬ ಗಟಕ್ ನಿಲ್ಬೇಕು ಒಬ್ಬ ಕಬ್ಬೂರ್ ನಿಲ್ಬೇಕು ಒಬ್ಬ ಹೊಣ್ಣ ಬಿಡಿಗೆ ನಿಲ್ಬೇಕು ಒಬ್ಬರು ಶಂಕೇಶ್ವರ್ ಕೇಳ್ಬೇಕು ಅವಾಗ ಕಾಯ್ಲಿಕ್ಕೆ ಬರ್ತೈತಿ ನೀವ್ ಹೇಳೋದು ಎರಡು ಗಂಟೆ ನಾಕ್ ಗಂಟೆಗ್ ರಾತ್ರಿ ಮತ್ತೆ ಕೆಲ್ಸ ಹೋಗಿರ್ತೀವಿ ಯಾವಾಗ ಏನಾರ ಅದ ಮುಂದೆ ಮುಂದಾರು ಬೇಗ ನಾವ್ ಕಾಣಸಲ್ಲಾಗಿತ್ತು ಬೇಗ ಹೇಳೋ ಬಸವ ಹಲ್ಲು ಉಜ್ಜು ಅಂತ ಪಾಠ ಆಯ್ತದ ಹಂಗ ಬೇಗ ಅದ ಕಾಯ್ದು ಬಿಡ್ರಿ ಮಂದಿ ಕೆಲಸ ಮಾಡ್ರಿ ಅವ್ರ ಕಾಯ್ತ ಮಂದಿ ಕೆಲಸ ನೀವ್ ಮಾಡ್ರಿ ನೀವ್ ಪರವಾಗಿ ಜನ ಇರ್ತಾರ ಇಲ್ಲಿವರೆಗೆ ನಿಮ್ ಶಕ್ತಿ ಇರಪ್ಪ ಜನರ ಶಕ್ತಿ ಅಲ್ಲ ಒಂದ್ ಶುಗರ್ ಫ್ಯಾಕ್ಟ್ರಿ ಎಂಪ್ಲಾಯಿ ಲೈನ್ ಮೆಟ್ರೋ ರೈಡ್ರು ಪಿ ಕೆ ಪಿ ಎಸ್ ಸೆಕ್ರೆಟರಿಗಳು ಈಗ ಎಲ್ಲಾನು ಡಿಸ್ಕನೆಕ್ಟ್ ಮಾಡಿ ಅವ್ರು ಮಾಡಾಕ ಶೀರಾ ಶುಗರ್ ಫ್ಯಾಕ್ಟ್ರಿ ವರ್ಕರ್ ಕಟ್ ಮಾಡಿದೀವಿ ಇನ್ನೊಂದ್ ಎರಡು ತಿಂಗಳ ಅದು ಪಿ ಕೆಪಿ ಹಾದಿಗ್ ಬರ್ತಕ್ಕದು ನಮಗೈತಿ ಎಲೆಕ್ಷನ್ ಮಾಡಕ್ ಐತಿ ಬಹಳ ನಲವತ್ತು ವರ್ಷ ಆಯ್ತು ಬಾಳ್ ಬಾಳ್ ಕಡೆ ಇಲ್ಲಿ ರಾಜ್ಯದಾಗ ಎಲೆಕ್ಷನ್ ಮಾಡಿದೀವಿ ನೀವು ಫಸ್ಟ್ ಟೈಮ್ ನೀವು ಸ್ವಂತ ಈ ಸಲ ಎಲೆಕ್ಷನ್ ಇಲ್ಲಿಯವರೆಗೆ ಇಲ್ಲಿವರೆಗೆ ಜನ ಮಾಡೈತಿ ಎಂಪ್ಲಾಯ್ ಮಾಡ್ಯಾರ ಈ ಸಲ ನಿಮ್ ತಾಕತ್ ಸಲ ಜನ ಎಷ್ಟು ಪ್ರೀತಿ ಈ ಸಲ ಗೊತ್ತಾಗತ್ತೈತಿ ಎಷ್ಟು ಜನ ಗಳಿಸ ನೀವು ಪ್ರೀತಿಯಿಂದ ಕಳಿಸೀರಾ ಅಥವಾ ಟಿ ಸಿ ಕೊಡದೆ ಗಳಿಸೀರ ಈ ಚುನಾವಣೆ ಗೊತ್ತಾಗತೈತಿ ಹಿಂದೆ ವಿಶ್ವನಾಥ್ ಕತ್ತಿ ಅವರ ಅವ್ರಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಅವ್ರ ಹೆಸ ನೀವೆಲ್ಲೂರ್ವರೆ ಪಟ್ಟ ಎರ್ಕೊಂಡಂ ಆಯ್ತು ಈಗ ನಿಮ್ ಶಕ್ತಿ ಹಚ್ಬೇಕಾಗ ಜನ ಕೆಟ್ಟ ಸೇವೆ ಮಾಡ್ಬೇಕು ಈ ಚುನಾವಣೆಯಲ್ಲಿ ಗೊತ್ತಾಗ್ತಿದೆ ಸೀವ್ ಎರಡು ಮಾತು ಹೇಳಿರೋ ಮೈ ಮಾಡ್ತಾರೆ ನಾ ಹೆಂಗ್ ಚಿಂದೆ ಇರ್ತಾರೆ ಈಗಾಲ ಶುಗರ್ ಲೆಕ್ಕ ಕೊಡ್ಬೇಕು ನೀವು ಆರ್ನೂರು ಕೋಟಿ ಎಲ್ಲೂ ಐತಂತ ಜನರ ಸೇವೆ ಮಾಡ್ರೆ ನಿಮ್ ರಕ್ಷಣೆ ಅವರೇ ಮಾಡ್ತಾರೆ ಅಂತ ಮಾಡುವಂತ ಕೆಲಸ ಮಾಡಿ ಇವರು ಮಣ್ಣೆ ಹುಕ್ಕೇರಿ ಚುನಾವಣೆ ಪ್ರಚಾರದಲ್ಲಿ ಬಸಗೌಡ್ರ ಫೋಟೋ ಹಾಕ್ಯಾರ ಬಿ ಬಿ ಹಂಚಿ ಅವ್ರ ಫೋಟೋ ಹಾಕ್ಯಾರ ಇವ್ರಿಗೇನ ಬೈದ್ ಕೇಳ್ರಿ ಯಾರ ಹೆಂಗ್ ಬೈದಿದ್ರಿ ಇವ್ರ ಬಸಗೌಡ ಪಾಟೀಲ ಫೋಟೋ ಹಾಕ್ಯಾರ ಎ ಬಿ ಪಾಟೀಲ್ ತದ್ದೆ ಅವ್ರದ ನಮ್ಮ ಬಿ ಬಿ ಜಿ ಅವ್ರ ಅವ್ರ ಫೋಟೋ ಹಾಕ್ಯಾರ ಈಗ ಯಾವಾಗ ನೆನಪಾಗ ಈಗ ನೆನಪಾಗ್ರು ಕಾಯಂ ಸದಾ ಅವನು ಬೈತಾ ಇದ್ರು ಈಗ ಅವ್ರ ನೆನಪಾಗ್ಯಾರ ಸೊ ಒಟ್ಟಾರೆಯಾಗಿ ಈ ಸಂಘವನ್ನು ನಾವೆಲ್ಲ ಉಳಿಸ್ಕೋಬೇಕು ಇವ್ರ ಕೈಯಿಂದ ಮುಕ್ತಿ ಮಾಡಬೇಕ ಜನರ ಆಸೆ ಅಪೇಕ್ಷೆ ಆಗಿದೆ ಇದರಲ್ಲಿ ಹೊರಗಿನವರು ಹೊರಗಿನವ್ರು ಪ್ರಶ್ನೆ ಎಲ್ಲ ಯಾರು ಒಳ್ಳೆ ಆಡೋ ಅವ್ರು ಬಹಳ ಮುಖ್ಯವಾಗಿದೆ ನಮಗೂ ಎಂ ಪಿ ಚುನಾವಣೆಯಲ್ಲಿ ಈಗ ಹೇಳಿದ್ರು ಚಿಕ್ಕ ಹೊಳೆ ಹಾಕಿತ್ತ ಯಾಕ ಯಾಕಿನವ್ರ ಯಾಕ ಜನರಲ್ ಐತಿ ಎಸ್ ಟಿ ಆಕ ಈಗ ನಾವು ಸುಮ್ಕೊತ ಹೊರಗಿನವ್ರು ಹೊರಗಿನವ್ರಿ ఎం చిడ్యాగ హా చున మెరిట్ బ్యాంక్ నిమ్ కడ హాస్ మైన్స్ అంత ఎలా ఏంటి ఏంటి ఆ బస్ స్టాండ్ ముందు మూర్ సల హిండ్ర ఐదే సల హిండర్ ఆ మూరే సల తగ్గుతాను లింబు హాకెక్ తిత ఐద హాక హిండ్యార సారి సంస్థ ಐದೈದು ಐದೈದ ಕಬ್ಬನ್ನಿ ರಸ ಬಲ್ಲ ಹಿಂಡಿ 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 ಸಿಕ್ಕಿ ಮಾಡ್ಯಾರ ಸೊ ಅದಕ್ಕಾಗಿ ನಾವೆಲ್ಲ ಇನ್ನೊಂದು ಡಿ ಸಿ ಬ್ಯಾಂಕಿನ ಅಧ್ಯಕ್ಷ ಇದ್ರು ಅವ್ರು ಹೇಳೋ ದೊಡ್ಡ ಆಣಿ ಓದರು ಅವ್ರ ಸಗಳಿಲ್ಲ ರಮೇಶ್ ಕತ್ತಿ ಅದ ಒಬ್ರು ಅಣ್ಣ ಸಬ್ಸಲ್ಲೇ ಇನ್ನೊಂದು ಆಣಿ ಈ ಕಡೆ ಹೋದಾನ ಅವರು ಡಿ ಸಿ ಗೋಕಾಕ್ ಹೋದ ಬಾಲಚಂದ್ ಜಾರಕಿಹೊಳಿ ಈ ಸಣ್ಣ ಆಟಿ ಸುಮ್ಮನೆ ನಮ್ಮ ಬಿಡ್ ಜಗಳ ದೊಡ್ಡ ದೊಡ್ಡವಾದ ಅವ್ರತಾರ ಜಗಳಿಲ್ಲವಲ್ಲ ನಮ್ಮ ಅನಿವಾರ್ಯ ಚುನಾವಣೆ ಮಾಡ್ರು ಸೊ ಹೇಳೋ ಅರ್ಥ ಯಾರ ಜೋಡಿ ಜಗಳ ಪ್ರಾರಂಭ ಮಾಡಿದ್ ನಾವಲ್ಲ ನಮ್ ಬಂದ್ರು ರಕ್ಷಣೆ ಕೊಡೋರು ರಕ್ಷಣೆ ಕೊಟ್ಟಿವಿ ಅವ್ರಿಗೆ ಸಪೋರ್ಟ್ ಮಾಡಿದೀವಿ ಆಡಳಿತ ಮಾಡ್ಲಿಕ್ಕೆ ಅವ್ರಿಗೆ ಸುಗಮವಾಗಿ ಸರ್ಕಾರ ಇದೆ ನಮ್ದು ಸರ್ಕಾರದಿಂದ ಅವ್ರಿಗೆ ದುಡ್ಡು ಕೊಡಿಸುವಂತ ಕೆಲಸ ಮಾಡ್ತಾ ಇದೀವಿ ಅಷ್ಟ್ ಪಾತ್ರ ನಮ್ದಷ್ಟೇ ಮತ್ತೆ ಇನ್ನು ರಕ್ಷಣೆಯನ್ನು ಮಾಡ್ಬೇಕಾಯ್ತು ಬಿಟ್ಟರೆ ಆಗೋದು ಅವ್ರಿಗೆ ಚುನಾವಣೆ ರಕ್ಷಣೆ ಮಾಡ್ಲಿಕ್ಕೆ ಜೊತೆ ನಾವು ಹಿಂದಿದ್ವಿ ಅಣ್ಣ ಸಹ ಜೊಲೆಯ ಫಂಕ್ಷನ್ ಇರ್ತಾರೆ ಇನ್ನು ನೋಡೋಣ ಯಾರ್ಯಾರು ಬರ್ತಾರ ಬರ್ಲಿ ನಮ್ಗೆ ಸಪೋರ್ಟ್ ಮಾಡ್ಲಿ ಅವ್ರ ಮೊನ್ನೆ ಬಿಜೆಪಿ ಮೊನ್ನೆ ಸಭೆ ಮಾಡಿದಾರ ಇವತ್ತು ನಮ್ಮ ಗುಂಪಿನ ಸಭೆ ಇವತ್ತು ಮಾಡ್ತಾ ಇದೀವಿ ಇದರಲ್ಲಿ ಎಮ್ ಕಂಡು ಮಾಡಿದ ಸೇರಿಸಿಲ್ಲ ಮಾಡಿ ಸಪ್ರೇಟ್ ಮಾಡ್ತಾ ಇದೀವಿ ಚುನಾವಣೆ ನಡೆದಾಗ ಇನ್ನು ಬಹಳಷ್ಟು ಜನ ಬರೋರು ಬಹಳಷ್ಟು ಹೇಳಿದ್ದಾರೆ ನೀವು ಚುನಾವಣೆ ಮಾಡ್ರಿ ಆಮೇಲೆ ಬರುತ್ತ ಬಹಳ ಜನ ಹೇಳಿದ್ದಾರೆ ಅದಕ್ಕಾಗಿ ಒಂದೊಂದು ಗುಂಪುಗಳನ್ನು ನಾವು ತಯಾರಿ ಮಾಡ್ತಾ ಅದಕ್ಕೋಸ್ಕರ ಈ ಚುನಾವಣೆ ಚಿಕ್ಕದಿದ್ರು ಬಹಳ ಮಹತ್ವದ ಆಗಿದೆ ಮತ್ತೆ ಇವರು ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಒಂಬತ್ತು ವರ್ಷ ಆಡಳಿತ ಮಾಡ್ರು ಹೊರಗಿನ ಹೊರಗಿನಲ್ಲಿ ಅವರು ರಮೇಶ್ ಕತ್ತಿ ಒಬ್ಬರೇ ಸೂಚಕ ಸೂಚಕಾಗು ಸಹಿ ಮಡಕೂರ ಜೊತೆ ಒಬ್ಬ ಇಲ್ಲ ನಾವೇ ಮಾಡಿಸಿದೀವಿ ಇಲ್ಲೇ ಚಿಂಗ್ಳಿ ಅವ್ರ ಡೈರೆಕ್ಟ್ ಇದ್ರವ್ ನಾವೇ ಮಾಡಿಸಿ ಅಂತಂದ ಪಾಲಿಕೆಯಲ್ಲಿ ಕುಂತು ಡಿ ಸಿ ಬ್ಯಾಂಕ್ನ ಅಧ್ಯಕ್ಷ ಹೊರಗಿನ ಹೊರಗಿನವ್ರು ಅನಿಸ್ತಿಲ್ಲ ಅವರು ಈಗ ಅವ್ರಗಿನವ್ರು ಅಂತ ಹೇಳ್ತಾರ ಅಲ್ಲೂ ನಾವ್ ಇಳಿಸಿಲ್ಲ ಎಲ್ಲ ಡೈರೆಕ್ಟರ್ ಕೂಡ ಇಳಿಸಿದಾರ ಅವ್ರನ್ನ ರಮೇಶ್ ಕತಿ ಅದ್ರಲ್ಲಿ ಎಲ್ಲರೂ ಇರೋದಾರ ಅದಕ್ಕೆ ಹಲವಾರು ಕಾರಣಗಳಿದೆ ಏಕ ತರ್ಪಿ ಆಡಳಿತ ಯಾರನ್ನೆ ನಾನು ಸರ್ಕಾರ ನನಗೆ ಒಬ್ಬನೇ ಭಾರಿ ವಿದ್ವಾಂಶ ನನ್ನ ಬಿಟ್ಟರೆ ಯಾರು ಶಣನೇ ಇಲ್ಲ ನನ್ನ ಭಾಷೆನ ಶ್ರೇಷ್ಠ ಇದರಲ್ಲೇ ಒಮ್ಮೆ ಇದೆ ಅದೊಂದು ಮುಂದಿನ ಭಾಷೆನ ಹೇಳ್ತೀವಿ ಡಿ ಸಿ ಸಿ ಬ್ಯಾಂಕ್ ಅಣ್ಣ ಎಷ್ಟು ಸ್ಕ್ವೇರ್ ಫೀಟ್ ಕಟ್ಟಿದಾರ ಬಹುಶಃ ಎಲ್ಲ ಮನೆ ಕಟ್ಟಿರಲಿ ಹದಿನೈದು ನೂರಿಂದ ಸ್ಟಾರ್ಟ್ ಆಗದೆ ಎರಡ್ ಸಾವಿರ ಎರಡೂವರೆ ಮೂರು ಐದು ಇವ್ರು ಎಟ್ ಕಟ್ಟಿರ್ಬೇಕು ಡಿ ಸಿ ಸಿ ಬ್ಯಾಂಕಿನ ಒಂದು ಕಟ್ಟಡ ಸ್ಕ್ವೇರ್ ಫೀಟ್ ಕಟ್ಟಿದ್ದನ್ನ ಮುಂದಿನ ಸಭೆಯಲ್ಲಿ ಹೇಳ್ತೀವಿ ಅದನ್ನ ಎಷ್ಟು ದುರುಪಯೋಗ ಮಾಡ್ಕೊಂಡವ್ರು ಕೂಡ ಹೇಳ್ತೀವಿ ಇವ್ರು ಮಾಡಿಸ್ ಬಿಟ್ಟಾರ ಅದನ್ನ ಬಿಟ್ಟರೆ ಹೊರಗಿನವತ್ತೆಷಾರ ನಿಮ್ಮ ಆಡಳಿತ ಬಗ್ಗೆ ಹೇಳಿ ನೀವು ಬಾಡಿಗೆ ಡಿ ಸಿ ಬ್ಯಾಂಕ್ ಕೊಟ್ರಿ ನಾಲ್ಕೈದು ವರ್ಷ ನೋಡೋಣ ಎಷ್ಟು ಬಚ್ಚ ಆಡಳಿತ ಕೊಟ್ಟಿದ್ರಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಸೊ ಅದಕ್ಕಾಗಿ ಬಹಳಷ್ಟು ವಿಚಾರಗಳಿದೆ ಇವರೆಲ್ಲ ನಾವು ಹನ್ನೊಂದು ಗಂಟೆಗೆ ನಮ್ಮ ಸಾಮಾಜಿಕ ರಾಜಕೀಯ ಜೀವನ ಚಾಲ ಹತ್ತರಿಂದ ಹನ್ನೊಂದು ಗಂಟೆ ಬಿಟ್ಟ ಕೆಲಸ ಮಾಡ್ತೀವಿ ನಾವು ರಾತ್ರಿ ಹನ್ನೊಂದು ಚಲೋ ರಾತ್ರಿ ಹನ್ನೊಂದ್ವರೆಗೆ ಅವೈಲೇಬಲ್ ಇವತ್ತು ನೋಡಿ ಪ್ರಿಯಾಂಕಾ ಕುರ್ಚಿ ಹೋಗಿದಾರ ಹೋಗಿದಾರ ರಾಹುಲ್ ಮಂಡ್ಯದಾಗ ಇದಾರ ನೀವು ಸೇವೆ ಮಾಡಿ ಹೆಂಗೆ ಒಳಗಿಂದ ಹೊರಗಿಂದ ಇಲ್ಲಿವರೆಗೆ ಬರಕ್ ಆಗ್ತಾ ಇತ್ತು ಅದು ಹೊರಕ್ ಆಗೋಲ್ಲ ಈ ಹುಕ್ಕೇರಿ ಜನತೆಯ ನೋಡಿ ಈ ರಮೇಶ್ ಕತ್ತಿನ ನೋಡಿ ಎಪ್ಪತ್ತು ವರ್ಷದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ ನೆನಪು ಈಗ ಬಹುಶಃ ಹುಕ್ಕೇರಿ ಅವ್ರಿಗೆ ಲಾಭ ಆಗ್ತದೆ ಎಪ್ಪತ್ತು ವರ್ಷದಿಂದ ಹೇಳಿದ್ರು ಏನ್ ಹೇಳಿದ್ರ ಇಲ್ಲಿವರೆಗೆ ರಾಜ ಮಹಾರಾಣಿ ಒಟ್ಟಿಲೆ ಒಟ್ಟ ಹುಟ್ಟಿದ್ದ ಮಹಾರಾಜ ಮಾರಾಣಿ ಒಟ್ಟಿಲೆ ಹುಡ್ತಿದ್ದ ಈಗಿನ ನಿಮ್ಗೆಲ್ಲ ಅಧಿಕಾರ ವೋಟಿಂಗ್ ರೈಟ್ಸ್ ಕೊಟ್ಟದ್ರಿಂದ ಇನ್ನು ರಾಜ ಎಲ್ಲಿಂದ ಹೊಡ್ತಾನ ಬ್ಯಾಲೆಟ್ ಬಾಕ್ಸ್ ನಿಂದ ಅಂತ ತಿಳಿದ್ರ ಹಂಗೆ ಇನ್ನು ಹುಕ್ಕೇರಿ ಅವ್ರಿಗೆ ಇಲ್ಲಿವರೆಗೆ ರಾಣಿ ಒಟ್ಟಿಲೆ ಮಹಾರಾಜ ಹೊಡ್ತಿದ್ದಂತ ನಿಮ್ಗಲೇ ಭ್ರಮೆ ಇನ್ನು ಹಂಗಾಗೋಲ್ಲ ಇನ್ನು ರಾಜ ಎತ್ತರಿಂದ ಹೊಡ್ತಾನ ಎತ್ತರಿಂದ ಓಟ್ನಿಂದ ಕೆಲಸ ಇಂದ ಸಮಾಜ ಸೇವೆಯಿಂದ ಜನರ ಪ್ರೀತಿ ಗಳಿಸಿ ರಾಜ ಹುಡ್ತಾನೆ ಇಲ್ಲಿವರೆಗೆ ನೀವೇನು ಆಡಳಿತ ಮಾಡಿದ್ರೆ ಇದು ಕೊನೆಯ ಘಟ್ಟ ನಾಟಕದ ಕೊನೆಯ ಪಾತ್ರ ಅಂಗ ನಾಲ್ಕೈದು ಪಾಠ ಆಗ್ತಾವ ನಾಟಕದಾಗ ಪಾಟ್ ಪಾಠ ಕೊನೆಯದು ಒಂದು ಪರದ ಇಳಿಸಿ ಕೊನೆ ಅಂತಲೇ ಬಂದಿದೆ ಇಷ್ಟೆಲ್ಲ ಮಾಡಿ ಬಂದ್ ಬಂದ್ ಬ್ಯಾಂಕ್ ಆರೋಪ ಮಾಡ್ ಹೊರಗಿನಾರ ಒಳಗಿನಾರ ಸಂಘ ಸಂಸ್ಥೆ ಸರಿ ನಡ್ಸಿಲ್ಲ ಕೂತಿದ್ದಾರೆ ನೀವ್ ಡಿ ಸಿ ಸಿ ಬೇಕಾಗಿ ಏನ್ ಮಾಡ್ರಿ ಈ ಶಂಕೇಶ್ ವರ್ಷ್ರಿ ಆರ್ ಕೋಟಿ ರೂಪಾಯಿ ಎಲ್ಲಿ ಹೋಯ್ತು ಮತ್ತ ನಿರಂತರ ಜ್ಯೋತಿ ನೀವ್ ಯಾಕೆ ಮಾಡುದಿಲ್ಲ ನಾವ್ ಯಾಕೆ ಮಾಡತ್ತಿವಿ ನವರ್ ಗುಡ್ಡ ಟಿ ಸಿಗಳನ್ನ ಕೊಡ್ತಾ ಇದ್ದೀವಿ ಈ ಟಿ ಸಿ ಅಲ್ಲಿ ಬಂದ್ವಿ ನಿಮ್ ಎಲ್ಲಿ ಬರೀತ್ರಿ ಜೈ ಸಿ ಬಾಗಿ ಒಡ್ದಾಗ ಬರೀತ್ರಿ ನಾವ್ಯಾರ ಬರ್ಸಿಲ್ಲ ಸೊ ಅದಕ್ಕಾಗಿ ಯಾವ್ದ ಕೂಡ ಪಾಟೀಲ್ ಅದಕ್ಕಾಗಿ ಹಿಂದೆ ಮೋದಿ ಅವರು ಹತ್ತೊಂಬತ್ತರ ಚುನಾವಣೆ ಆದಾಗ ಚಾಯ್ ಪೇ ಚರ್ಚಾ ಒಂದು ಕಾರ್ಯಕ್ರಮ ಏನಾಯ್ತು ಚಾಯ್ ಪೇ ಚರ್ಚಾ ಇನ್ನೂ ಎಲ್ಲಾ ಮನೆ ಮನೆಗೆ ಹೋಗಿ ಊರ್ ಕಟ್ಟಿಗೆ ಹೋಗಿ ಈ ಅಪ್ಪಣ್ಣಗೌಡರ ಪುಸ್ತಕ ಬಂದರೆ ಈ ತರಗ ಅವ್ರು ಓದಕ್ಕೂ ಎರಡ ಕೆಸಿ ಶುಗರ್ ಫ್ಯಾಕ್ಟ್ರಿ ಹೆಂಗ್ ಕಟ್ಟಿದ್ರು ಎಸ್ ಸಿ ಡಿ ಎಫ್ ಸಿ ಹೆಂಗ ಕಟ್ಟಿದ್ರು ಆಮ್ಯಾಗೆ ಐ ಟಿ ಐ ಬಗ್ಗೆ ಹೇಳಿದ್ರು ಇದನ್ನ ಹೋಗಿ ಎಲ್ಲ ಮನೆಯ ಮುಂದೆ ಇಟ್ಟ ಒಂದ್ ಐದು ನಿಮಿಷ ಅವ್ರಿಗೆ ಹೇಳಿ ಹೆಂಗ ಈ ಕಟ್ಟಿದಂತ ಕತ್ತಿ ರಮೇಶ್ ಕತ್ತಿ ಉಳಿಕ ಕತ್ತಿ ಅವ್ರ ಬಗ್ಗೆ ನಮ್ಗೆ ಹೇಳ್ತಕ್ಕ ರಮೇಶ್ ಕತ್ತಿ బకాయిలు ఏల్బెడ అక్కడ అవ పూర్తి అది బాధ్యత వేరే అవ నా బాధ్యత మరక అవ్నో ఎలా ఊరు గౌరే తపస్య కొడుస్తావే 600 కోట్లు బెంగాల మార్ద్రో ఇంత షుగర్ ఫ్యాక్టరీనా తెలు ఎలా ఊరు ట్రేడింగ్ కోర్తివే ఓ గేలి ఇంత శక్తియా ఉత్తమ మార్తే ఆకతదిని మని మని ఓగే ఏల్బెడ అక సో చాయ్ पे చర్చా ఏక మోది అవ ಕ್ಲಿಕ್ ಅದು ಹಂಗ ಉಕ್ಕೇರಿ ಜನತೆಗೆ ಒಂದು ಹೊಸ ವ್ಯವಸ್ಥೆ ಕೊಡಬೇಕಾಗಿದೆ ಸೊ ಅಲ್ಲೇ ಹಬ್ಬದ ಜೈ ಸಿಂಗತಿ ಇನ್ನೊಬ್ಬ ಅಲ್ಲಿ ಸುರೇಶ್ ಅಂತ ಅವನ ಡಿ ಸಿ ಸಿ ಬ್ಯಾಂಕ್ ಅವನೊಂದು ದರ್ಬಾರ್ ನೀವು ಜೈಸಿಂಗ್ ಬಾಗೇವಾಡಿ ದರ್ಬಾರ ಅಂದ್ರೆ ಒಂದು ಬೆಳಗಾವ್ ದರ್ಬಾರ್ ಅಂತ ಅಲ್ಲ ಸುರೇಶ್ ಅಂತ ಕೇಳಿರ್ಬೋದು ಮುಂದಿನ ಸರ್ ಹೇಳ್ತೀವಿ ಏನೇನ್ ಅಲ್ಲಿ ಸೊ ಇಲ್ಲಿವರೆಗೆ ಜನರನ್ನ ವಿದ್ಯುತ್ ಶಕ್ತಿಯಿಂದ ಶುಗರ್ ಫ್ಯಾಕ್ಟರಿಂದ ಈ ಸಿ ಸಿ ಬ್ಯಾಂಕಿನ ಪಿ ಕೆ ಪಿ ಎಸ್ ಇಂದ ನೀವು ಚುನಾವಣೆಯನ್ನ ಮಾಡಿರ್ ಇನ್ನು ನಾವು ಯಾವಾಗ ನಿಮ್ಗೆ ಅವಕಾಶ ಇಲ್ಲ ಲೈನ್ ಗಳು ಹೋದ್ರು ಮೀಟರ್ ರೀಡರ್ ಹೋದ್ರು ಸೆಕೆಲ್ ಶುಗರ್ ಫ್ಯಾಕ್ಟ್ರಿ ಹೋದ್ರು ಮುಂದಿನ ಸಾರಿ ಅಕ್ಟೋಬರ್ ಹತ್ತೊಂಬತ್ ಡಿ ಸಿ ಸಿ ಚುನಾವಣೆ ಇದೆ ಅದರಲ್ಲಿ ಹದಿನೈದು ಸ್ಥಾನ ಇದೆ ಕೇಳ್ಕೊಳ್ಳಿ ಪುಕ್ಕೇರಿ ಸೆಕ್ರೆಟರಿಗಳೇ ಹದಿನೈದರಲ್ಲಿ ಹತ್ತು ಅಣ್ಣ ಪೋಸ್ತಾಕ್ತವೆ ಅವಿರೋಧ ಮೂರು ಸಾಧಾರಣ ಚುನಾವಣೆ ಇನ್ನು ಎರಡು ಜಗ್ಗೆ ಕುಸ್ತಿ ಅವನ್ನ ಕೂಡ ನಮ್ದೆ ಬಾಳಾರ ನಿಂತ ಒಂದೇ ಮೈನಸ್ ಬಿಟ್ಟಿದ್ದೀವಿ ಒಂದೇ ಹದಿನಾಲ್ಕು ನಮ್ ಇರ್ತಾವ ಅದಕ್ಕಾಗಿ ಪಿ ಕೆ ಪಿ ಎಸ್ ಸೆಕ್ರೆಟರಿ ಅವರಿಗೆ ಚೇರ್ಮನ್ರಿಗೆ ನೀವು ಯಾರ ಕಡೆನೂ ಭಾಗವಹಿಸಬೇಡಿ ನಮ್ ಕಡ್ಡು ಬರಬೇಡಿ ಅವ್ರ ಕಡ್ಡು ಮಾಡಬೇಡಿ ಯಾಕೆ ಮುಂದಿನ ಸಲ ಸಂಪೂರ್ಣವಾಗಿ ನೀವಂಗೆ ಅಡಕ್ಟ್ ಮಾಡಿದ್ರೆ ನಾವ್ ಹಂಗ ಮಾಡ್ಬೇಕಾಗ್ತದೆ ಯಾರು ಜನ ಹೋದಕ್ರ ಅವ್ರ ಪರವಾಗಿರ್ತಾರೆ ನೀವ್ ಮತ್ತೆ ಯಾರು ಕೂಡ ದಯವಿಟ್ಟು நம்ம்தலி வின இஷ்ட அவர் கார்கத்திர நம்ம செங்கசி அந்த ஏ கே பாட்டீல் கே மார அவரெல்லாம் அபப்பிரச்சாரி படிக்கிறது மொதல் நிம் சுதமா ஆமேர்ன சுது மாலிக ಸಾಧ್ಯ ಆಗ್ತದೆ ಅದಕ್ಕಾಗಿ ನಾವು ಯಾರು ಪರವಾಗಿ ಇಲ್ಲ ಯಾರು ವಿರೋಧವಾಗಿ ಇಲ್ಲ ನಾವು ಜನರ ಪರವಾಗಿ ಇದ್ದೀವಿ ನಮಗೆ ಈ ಚುನಾವಣೆ ಮುಖಾಂತರ ಹುಕ್ಕೇರಿ ತಾಲೂಕಿನ ಜನ ರಕ್ಷಣೆ ಮಾಡಬೇಕಾಗಿದೆ ಅದಕ್ಕೋಸ್ಕರ ನಾವು ಚುನಾವಣೆ ಮಾಡ್ತಾ ಇದೀವಿ ನಾಳೆ ದಿನ ಹೋಗಿ ಆ ಚುನಾವಣೆ ನಾವು ಯಾಕೆ ಗೆಲ್ಲಬೇಕು ಅಪ್ಪಲು ಕಟ್ಟಿದ ಚುನಾವಣೆ ರಮೇಶ್ ಕತ್ತಿ ಅವರು ಹೆಂಗೆ ಅದನ್ನ ಸ್ಥಗಿತಗೊಳಿಸಿದ್ರು ಬಂದಾಯಿತು ಯಾಕೆ ಬಂದಾಯ್ತು ಬೇಕಲ್ಲ ಒಂಬತ್ತೆ ಒಳ್ಳೆ ಸ್ಥಿತಿಯಲ್ಲಿ ಕೊಟ್ಟಂತ ಕಾರ್ಖಾನೆ ಏಕಾಏಕಿ ಯಾಕೆ ಬಂದಾಯ್ತು ಮೂವತ್ತು ವರ್ಷ ತಗೋಳಂತ ಟಿ ಸಿಗಳನ್ನ ಈಗ ಮೂರ್ ಯಾಕೆ ಕೊಡ್ತಾ ಇದ್ವಿ ನಾವು ಚರ್ಚೆ ಆಗ್ಬೇಕು ಅದಕ್ಕೆ ಚಾಯಪಿ ಚರ್ಚೆ ಅಂದಂಗೆ ಪ್ರತಿ ಮನೆ ಮಡಿ ಹೋಗ್ಬೇಕು ಬಸ್ ಬಸಗೌಡ್ರು ಎಲ್ಲಾ ಇತಿಹಾಸವನ್ನ ಹೇಳ್ಬೇಕು ಅನ್ನೋ ಕಳಕಳಿ ವಿನಂತಿ ಮಾಡ್ಕೊಳ್ತಾ ನಾಳಿಂದನೇ ನಮ್ಮ ಚುನಾವಣೆ ಪ್ರಚಾರನ ನೀವೇ ಮಾಡಬೇಕು ನಮಗೆ ಬೆಂಬಲವಾಗಿ ಅಣ್ಣ ಸಭೆ ಇರ್ತಾರೆ ಬಾಲಚಂದ್ ಜಾರಕಿಹೊಳಿ ಇರ್ತಾರೆ ಮತ್ತಾರು ಮಾಡ್ತೀರಿ ಮಾಡಿ ನಮ್ಮ ನೇತೃತ್ವದಲ್ಲಿ ಚುನಾವಣೆ ಮಾಡ್ತಾ ಇದ್ವಿ ನೀವು ಯಾರು ಬಂದು ನಮಗೆ ಸಪೋರ್ಟ್ ಮಾಡೋದ್ರೆ ನಮ್ದು ಏನು ಇಲ್ಲ ಆ ನಿಟ್ಟಿನಲ್ಲಿ ಇವತ್ತಿನ ಸಭೆಯನ್ನ ಕರೆದು ಸಾಕಷ್ಟು ನಿಮಗೆ ಹೇಳುವಂತ ಪ್ರಯತ್ನವನ್ನ ಮಾಡಿದ್ದೀವಿ ಹಲವಾರು ಸಾಮಾಜಿಕ ಕೆಲಸವನ್ನ ಇನ್ನು ನಾವು ಮಾಡಬೇಕಾಗಿದೆ ಮತ್ತೊಮ್ಮೆ ತಮಗೆಲ್ಲ ಈ ಚುನಾವಣೆ ಯಾಕೆ ಮಾಡಬೇಕು ಅಂತ ಮುಂದಿನ ನಿಮ್ಮ ಊರಿಗೆ ಬರ್ತೀವಿ ಎಲ್ಲ ನಾಯಕರು ಕೂಡ ನಿಮ್ಮ ಊರಿಗೆ ನಿಮ್ಮ ಜಿಲ್ಲಾ ಪಂಚಾಯತಿಗೆ ಬಂದ ನಿಮಗೆ ತಿಳುವಳಿಕೆ ಹೇಳ್ತೀವಿ ಒಟ್ಟಾರೆ ಆಗಿ ಗೌಡರ ಕನಸ ಈ ಬರುವಂತಹ ಇಪ್ಪತ್ತೆಂಟು ಮುಂದಿನ ತಿಂಗಳ ಚುನಾವಣೆಯಲ್ಲಿ ನಾವು ಜಯಶಾಲಿ ಆದ ಮೂಲಕ ಇಲ್ಲಿ ಉಕೇನ ತಾಲೂಕಿನಲ್ಲಿ ಹೊಸ ಯುಗ ಪ್ರಾರಂಭ ಆ ಹೊಸ ತಗ ಯುಗ ಪ್ರಾರಂಭ ಮಾಡೋದ್ರ ನಿಮ್ಮ ಮೇಲೆ ಆಸೆ ಇತ್ತು ಈ ಸಭೆಯಲ್ಲಿ ತಾವು ಭಾಗವಹಿಸಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಧನ್ಯವಾದಗಳು ಹೇಳುತ್ತಾ ನಾಳೆಯಿಂದ ತಾವು ಪ್ರಚಾರ